ಹಾಯ್ ಎಲ್ರಿಗೂ, welcome back to my YouTube channel. ಇವತ್ತಿನ ವಿಡಿಯೋ ವಿಶೇಷ ಏನಂದ್ರೆ, ನನಗೆ ಗೊತ್ತು ತುಂಬಾ ಜನ ಈ ವಿಡಿಯೋಸ್ನ, ನನ್ನ ವಿಡಿಯೋಸ್ನ ಸ್ಪೆಷಲಿ ಯಾರು ನೋಡ್ತಾ ಇದ್ದೀರಾ, ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ತೀರಾ. ಸೊ ನಿಮಗೆ ಎಕ್ಸ್ಪೆನ್ಸಿವ್ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಎಲ್ಲ ಪರ್ಚೇಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ನನ್ನ ಹತ್ರ ಒಂದು ಹ್ಯಾಕ್ ಇದೆ. I swear by this, ಯಾಕಂದ್ರೆ ಇದನ್ನ ನಾನು ಖುದ್ದಾಗಿ ತುಂಬಾ ಸತಿ ಯೂಸ್ ಮಾಡಿದ್ದೀನಿ, ಯೂಸ್ ಮಾಡ್ತಾನೆ ಇರ್ತೀನಿ. So are you guys ready? ಈ ₹5 ಸ್ಕಿನ್ ಕೇರ್ ಹ್ಯಾಕ್ ಏನು ಅಂತ ಕೆಲವೇ ಕ್ಷಣದಲ್ಲಿ ಹೇಳ್ತೀನಿ. So let's go, guys. So are you ready? ಈ ₹5 ಸ್ಕಿನ್ ಕೇರ್ ಹ್ಯಾಕ್ ಏನು ಅಂದ್ರೆ Vaseline. That's right, Vaseline. ನಾನು ನಿಮಗೆ ವ್ಯಾಸ್ಲಿನ್ ಬೆನಿಫಿಟ್ಸ್ ಹೇಳ್ತೀನಿ, ನಾನು ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ. ನೀವು ಕೂಡ ಟ್ರೈ ಮಾಡ್ಬೋದು. I give you full guarantee, ಪಕ್ಕಾ ವರ್ಕ್ ಆಗುತ್ತೆ. ಯಾಕಂದ್ರೆ ನನ್ನ ಸ್ಕಿನ್ ತುಂಬಾ ಸೆನ್ಸಿಟಿವ್ ಇದೆ. ನನ್ನ ಸ್ಕಿನ್ ಮೇಲೆನೆ ವರ್ಕ್ ಆಗ್ತಾ ಇದೆ ಅಂದ್ರೆ ಪಕ್ಕಾ ನಿಮ್ಮ ಸ್ಕಿನ್ ಮೇಲೂ ವರ್ಕ್ ಆಗುತ್ತೆ ಅಂತ ಅದ್ರ ಮೇಲೆನೆ ಗ್ಯಾರಂಟಿ ಕೊಡ್ತಾ ಇರೋದು. And by the way, this is not any paid promotion, ಆಯ್ತಾ? Okay, so first of all, number one benefit of Vaseline ಏನಂದ್ರೆ, ನಿಮಗೆ ಡಾರ್ಕ್ ಸರ್ಕಲ್ಸ್ ಇದ್ರೆ ಅಥವಾ ಇಲ್ಲಿ ಅಂಡರ್ ಐಸ್ ಡ್ರೈನೆಸ್, ಇಲ್ಲಿ ಲಿಡ್ ಮೇಲೆ ಅಬೌವ್ the lid dryness ಇದ್ರೆ ನೀವು ವ್ಯಾಸ್ಲಿನ್ ಅಪ್ಲೈ ಮಾಡಿ ಮಲ್ಕೋಬಹುದು. ಪ್ರತಿ ರಾತ್ರಿ ಮಲ್ಕೊಳ್ಳೋ ಮುಂಚೆ ಫೇಸ್ ವಾಶ್ ಮಾಡಾದ್ಮೇಲೆ ನಿಮ್ದೇನಾದ್ರೂ ಸ್ಕಿನ್ ಕೇರ್ ರೂಟೀನ್ ಇದ್ರೆ, after your toner, after your moisturizer ಎಲ್ಲ ಆದ್ಮೇಲೆ ಲಾಸ್ಟ್ ಲೇಯರ್ ವ್ಯಾಸ್ಲಿನ್ ಅಪ್ಲೈ ಮಾಡಿ under eye, above the eyelid and go to sleep. ಇದು ನಿಮ್ಗೆ ಒನ್ ವೀಕ್ ಅಲ್ಲೇ your eyes will become so nice, ಇಲ್ಲಿ ಫುಲ್ ಸಾಫ್ಟ್ ಆಗುತ್ತೆ. ನೆಕ್ಸ್ಟ್ ಹ್ಯಾಕ್ ಇದು ಎಲ್ಲರಿಗೂ ಆಲ್ರೆಡಿ ಗೊತ್ತು, but I don't know why people are not doing it. ಅದನ್ನ ಜನ ಯಾಕೆ ಫಾಲೋ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ. ಈ ₹5 ವ್ಯಾಸ್ಲಿನ್ ಡಬ್ಬಿ ಎಷ್ಟು ಯೂಸ್ಫುಲ್ ಅಂದ್ರೆ, ನಿಮ್ಗೆ ರಾತ್ರಿ ನೀವು ಮಲ್ಕೊಳ್ಳೋ ಮುಂಚೆ ಡ್ರೈ ಲಿಪ್ಸ್ ಇದ್ರೆ ಲಿಪ್ ಮೇಲೆ ಒಂದು ಥಿಕ್ ಲೇಯರ್ ಅಪ್ಲೈ ಮಾಡ್ಬಿಟ್ಟು ಮಲ್ಕೊಳ್ಳಿ. You can see the results, it's just so crazy. ನಾನು ಇಷ್ಟೊಂದು ಸತಿ ಹೇಳ್ತಾ ಇದ್ದೀನಿ, the results are so crazy, ಯಾಕಂದ್ರೆ ನನಗೆ ಪರ್ಸ್ನಲಿ ಅನುಭವ ಆಗಿದೆ. ನಾವು ಎಷ್ಟೊಂದು ದುಡ್ಡು ಹಾಕಿ ಫುಲ್ ಎಕ್ಸ್ಪೆನ್ಸಿವ್ ಚಾಪ್ಸ್ಟಿಕ್ ಅದು ಇದು ಎಲ್ಲನೋ ಪರ್ಚೇಸ್ ಮಾಡ್ತೀವಿ, but I know why nobody is talking about this. This really helps a lot. ನೀವು ಬೇಕಂದ್ರೆ ಒನ್ ವೀಕ್ ಅಪ್ಲೈ ಮಾಡಿ ನೋಡಿ and then come to my comment section and let me know how it is. ಇದು ಇನ್ನೊಂದು ಹ್ಯಾಕ್ ನಾನು ಪರ್ಸ್ನಲಿ ಯೂಸ್ ಮಾಡೋದೇನಂದ್ರೆ, ಇಲ್ಲಿ ಎಲ್ಬೋಸ್ ಮತ್ತೆ ನೀ ಮಂಡಿ ಇರುತ್ತೆ ಅಲ್ಲ, ಮಂಡಿ ಹತ್ರ ಇಲ್ಲೆಲ್ಲ ಡ್ರೈನೆಸ್ ಇರುತ್ತಲ್ಲ, ಸೊ ರಾತ್ರಿ ಮಲ್ಕೊಳ್ಳೋ ಮುಂಚೆ ನೀವು ಅಪ್ಲೈ ಇಲ್ಲಿ ಒಂದು ಲೇಯರ್ ಅಪ್ಲೈ ಮಾಡ್ಬೋದು, here and on your elbows ಒಂದು ಲೇಯರ್ ವ್ಯಾಸ್ಲಿನ್ ಅಪ್ಲೈ ಮಾಡಿ ಮಲ್ಕೊಳ್ಳೋಕೆ ಹೋಗಿ. Again you will see crazy results. But ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ, ಕಂಟಿನ್ಯೂಸ್ ಆಗಿ ಮಾಡಿ. ಒಂದೇ ಒಂದು ರಾತ್ರಿ ಮಾಡ್ಬಿಟ್ಟು ನೆಕ್ಸ್ಟ್ ಮಾರ್ನಿಂಗ್ ಎದ್ಬಿಟ್ಟು ಓ ಏನೂ ಹೋಗಿಲ್ಲ ಅಂತ ಎಲ್ಲ ಹೇಳ್ಬೇಡಿ. ನಾನು ಮುಂಚೆ ನಾನು ಹೇಳ್ಕೊಂಡು ಬರ್ತಾ ಇದ್ದೀನಿ, ನೀವು ಸ್ಕಿನ್ ಕೇರ್ ಏನೇ ಮಾಡಿದ್ರೆ please be consistent. Usually overnight result ಸಿಗಲ್ಲ. ಒಂದೇ ರಾತ್ರಿಯಲ್ಲಿ ರಿಸಲ್ಟ್ ಸಿಗೋ ಥರ ಇದ್ರೆ ನೀವೇ ಇಮ್ಯಾಜಿನ್ ಮಾಡ್ಬೋದು ಎಷ್ಟು ಕೆಮಿಕಲ್ಸ್ ಇರುತ್ತೆ ಅದರಲ್ಲಿ, ಅಥವಾ ಸ್ಟೀರಾಯ್ಡ್ಸು ಇರ್ಬೋದು, you never know.
Usually organic SKINCARE ನೀವು ಮಾಡಕ್ ಹೋದ್ರೆ it takes time, but results are always there. ಇನ್ನೊಂದು ವ್ಯಾಸ್ಲಿನ್ ಹ್ಯಾಕ್ ಏನಂದ್ರೆ, SKINCARE hack ಅಲ್ಲ, but like related to that ಅನ್ನೋ ರೀತಿನೇ. ನೀವು ಪರ್ಫ್ಯೂಮ್ ಹಾಕೊಳ್ತಾ ಇದ್ರೆ ಪರ್ಫ್ಯೂಮ್ ಎಷ್ಟೊಂದು ಜನಕ್ಕೆ ಡಸಂಟ್ ಸ್ಟೇ ಲಾಂಗ್, ಅಥವಾ ಎಷ್ಟೊಂದು ಪರ್ಫ್ಯೂಮ್ಸ್ ಇರುತ್ತೆ, ತುಂಬಾ ಚೆನ್ನಾಗಿ ವಾಸನೆ ಬರುತ್ತೆ, ಬಟ್ ಪರ್ಫ್ಯೂಮೇ ಜಾಸ್ತಿ ಲಾಂಜಿಟಿವಿಟಿ ಇರಲ್ಲ, ಅಂದ್ರೆ ಜಾಸ್ತಿ ಹೊತ್ತು ಅದ್ರ ಸ್ಮೆಲ್ ಇರಲ್ಲ. ಸೊ ಅದಕ್ಕೆ ನೀವ್ ಏನ್ ಮಾಡ್ಬೋದು ಅಂದ್ರೆ ವ್ಯಾಸ್ಲಿನ್ ತಗೊಳ್ಳಿ, ಇಲ್ಲಿ ಅಪ್ಲೈ ಮಾಡಿ, here one dab, here one dab, ಅದ್ರ ಮೇಲೆ ನೀವು ಪರ್ಫ್ಯೂಮ್ನ ಸ್ಪ್ರೇ ಮಾಡಿ. I am telling you, it is going to last longer for sure. ಅಕಸ್ಮಾತ್ ನಾನು ಎಷ್ಟೊಂದು ಪರ್ಫ್ಯೂಮ್ಸ್ ಯೂಸ್ ಮಾಡೋದು ಬರೀ ಒಂದು 15-20 ಮಿನಿಟ್ಸ್ ಮಾತ್ರ ಇರುತ್ತೆ. ನಾನು ಬೆಳಗ್ಗೆ ಮೈ ಗಾಡ್, ಇಷ್ಟೊಂದು ದುಡ್ಡು ಕೊಟ್ಟಿದ್ದೀನಿ ಯಾಕಿಲ್ಲ ಅಂತ. ಬಟ್ ನಾನು ಟ್ರೈ ಮಾಡಿದ್ದೀನಿ, ಅದು ಸ್ವಲ್ಪ ಡ್ಯೂರೇಷನ್ ಜಾಸ್ತಿ ಆಗುತ್ತೆ, ನಿಮ್ಗೆ ಫುಲ್ ಡೇ ಬರುತ್ತೆ ಅಂತ ಎಲ್ಲ ಹೇಳ್ತಾ ಇಲ್ಲ, but at least for 2 to 4 hours ನಿಮಗೆ ಅದರ ಸ್ಮೆಲ್ ಇರುತ್ತೆ. ಸೊ ಯೂಶ್ವಲಿ ನಾನು ಅಪ್ಲೈ ಮಾಡೋದು ಇಲ್ಲಿ, ಇಲ್ಲಿ ಆ್ಯಂಡ್ ಇಲ್ಲಿ ಕಿವಿ ಹಿಂದ್ಗಡೆ, and that's where I put perfume. Basically Vaseline ಒಂದು ಹೈ ಡೆನ್ಸಿಟಿ ಮಾಲಿಕ್ಯೂಲ್. ಸೊ ಅದೇನ್ ಮಾಡುತ್ತೆ, ಪರ್ಫ್ಯೂಮ್ನ ರಿಟೈನ್ ಮಾಡುತ್ತೆ, ಆದ್ರಿಂದ ನಿಮ್ಗೆ ಜಾಸ್ತಿ ಹೊತ್ತು ಅದ್ರ ಸ್ಮೆಲ್ ಇರುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ಗೈಸ್, ನಂದಿದು ಫೇವ್ರೆಟ್ ವ್ಯಾಸ್ಲಿನ್ ಹ್ಯಾಕ್ ಏನಂದ್ರೆ, ನಾನು ಇದನ್ನ ವಾರಕ್ಕೆ ಒಂದ್ಸತಿ ಮಾಡಕ್ ಶುರು ಮಾಡಿದ್ದೀನಿ and I can see crazy results. Okay, so ನನ್ಗೇನ್ ರಿಯಲೈಸ್ ಆಯ್ತು ಅಂದ್ರೆ, ನೀವು ದಿನ SKINCARE ಮಾಡೋ ಅವಶ್ಯಕತೆ ಇಲ್ಲ, ಒಂದಿನ ಬ್ರೇಕ್ ತರ ತಗೋಬಹುದು. Give break to your skin also, let your skin breathe, ಆಯ್ತಾ? ಸೊ ನಾನು 6 ಡೇಸ್ SKINCARE ಮಾಡ್ತೀನಿ, ಒಂದಿನ ಮಾಡಲ್ಲ. ಆ ಒಂದಿನ ವ್ಯಾಸ್ಲಿನ್ ಹ್ಯಾಕ್ ನ ಯೂಸ್ ಮಾಡ್ತೀನಿ. ಬೇಸಿಕ್ಲಿ ನಾನು ಏನ್ ಮಾಡೋದು ಅಂದ್ರೆ, ಫೇಸ್ ವಾಶ್ ಮಾಡಾದ್ಮೇಲೆ ಟೋನರ್ ಅಪ್ಲೈ ಮಾಡ್ತೀನಿ. ಟೋನರ್ ಅಪ್ಲೈ ಮಾಡಾದ್ಮೇಲೆ I take this Vaseline and then full face ಮೇಲೆ ಅಪ್ಲೈ ಮಾಡ್ತೀನಿ. ಒಂದು ಥಿಕ್ ಲೇಯರ್ ಅಪ್ಲೈ ಮಾಡ್ತೀನಿ, like full face and on my lips, and I go to sleep. ನೀವು ನೆಕ್ಸ್ಟ್ ಮಾರ್ನಿಂಗ್ ಎದ್ದು ನೋಡಿದ್ರೆ, oh my god, like full baby soft ಥರ ಸ್ಕಿನ್ ಆಗಿರುತ್ತೆ. ಟ್ರಸ್ಟ್ ಮೀ, ಸ್ಪೆಷಲಿ ನಿಮಗೆ ಡ್ರೈ ಸೆನ್ಸಿಟಿವ್ ಸ್ಕಿನ್ ಇದ್ರೆ you should definitely try this hack. ತುಂಬ ಜನಕ್ಕೆ ಇಲ್ಲೆಲ್ಲ ಫ್ಲೇಕ್ಸ್ ಬರುತ್ತೆ, ಇಲ್ಲೆಲ್ಲ ಪುಡಿ ಪುಡಿ ಥರ, ವೈಟ್ ಪುಡಿ ಥರ ಬರುತ್ತೆ, ತುಂಬ ಡ್ರೈನೆಸ್ ಇರುತ್ತೆ, ಏನ್ ಮಾಡಿದ್ರು ಹೋಗಲ್ಲ. ನೀವು ಎಷ್ಟು ಮಾಯಿಶ್ಚರೈಸರ್ ಅಪ್ಲೈ ಮಾಡಿದ್ರು ಫೇಸ್ ವಾಶ್ ಮಾಡಿದ ತಕ್ಷಣ ಫೇಸ್ ತುಂಬಾ ಡ್ರೈ ಆಗುತ್ತೆ. ಆ ಥರ ಇದ್ರೆ this definitely helps, because ನಾನು ಪರ್ಸ್ನಲಿ ಇದನ್ನ ಟ್ರೈ ಮಾಡಿದ್ದೀನಿ, ಇವಾಗ್ಲೂ ಅದನ್ನೇ ಯೂಸ್ ಮಾಡ್ತಾ ಇರೋದು, ಅದಕ್ಕೆ ನಿಮ್ಗೆ ಹೇಳೋಣ ಅಂತ ಅನ್ಸ್ತು. Right guys, so these are my 5 favourite Vaseline hack. ನಾನು ಹೇಳ್ದಾಗೆ ಬರೀ 5 ರುಪೀಸ್ SKINCARE. ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ, ನೀವು ಕಾಲೇಜ್ ಸ್ಪೆಷಲಿ ಸ್ಟೂಡೆಂಟ್ಸ್ ಆಗಿದ್ರೆ ಆಬ್ವಿಯಸ್ಲಿ ದುಡ್ಡು ಇರಲ್ಲ, ಯಾರ ಹತ್ರ ಇರುತ್ತೆ, ನನ್ನ ಹತ್ರನೂ ಇರಲಿಲ್ಲ. ಸೊ ಸ್ಪೆಷಲಿ ನೀವು ಸ್ಟೂಡೆಂಟ್ಸ್ ಆಗಿದ್ರೆ ಜಸ್ಟ್ ಇನ್ವೆಸ್ಟ್ 5 ರುಪೀಸ್. ಏನೂ ಇಲ್ಲ ಅಂದ್ರೆ ಅಟ್ಲೀಸ್ಟ್ ನೀವು ವ್ಯಾಸ್ಲಿನ್ ಒಂದ್ ಲೇಯರ್ ರಾತ್ರಿ ಅಪ್ಲೈ ಮಾಡಿ ಮಲ್ಕೊಳ್ಳೋಕೆ ಹೋಗಿ, and next morning you will see crazy results. ನನ್ನ ಒಂದೇ ಒಂದು ಅಡ್ವೈಸ್, ನೀವು ಮೇನ್ SKINCARE products ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಪ್ಲೀಸ್ ಸನ್ಸ್ಕ್ರೀನ್ ಮೇಲೆ ಮಾಡಿ, ಮಾಯಿಶ್ಚರೈಸರ್ ಮೇಲೆ ಮಾಡಿ.
Later on ಅಕಸ್ಮಾತ್ you get pocket money or you start earning, then you can go to niacinamide and vitamin C or retinol. ಅಲ್ಲಿವರೆಗೂ ಪ್ಲೀಸ್ ಅದನ್ನ ಯೂಸ್ ಮಾಡಿ. It is my recommendation. You one week use ಮಾಡಾದ್ಮೇಲೆ ನನ್ಗೆ ಹೇಳಿ ಹೇಗಿತ್ತು ಅಂತ. Hope you guys like the video. So before ending it off, ಒಂದು ಇಂಪಾರ್ಟೆಂಟ್ ವಿಷಯ, ನೀವೇನಾದರೂ ಆಕ್ಟಿವ್ಸ್ ಯೂಸ್ ಮಾಡ್ತಾ ಇದ್ರೆ, ಸ್ಪೆಷಲಿ ರೆಟಿನಾಲ್ ಯೂಸ್ ಮಾಡ್ತಾ ಇದ್ರೆ, ಅದ್ರ ಮೇಲೆ ವ್ಯಾಸ್ಲಿನ್ ಅಪ್ಲೈ ಮಾಡಕ್ ಹೋಗಬೇಡಿ. So that is the end of the video. ಮತ್ತೆ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಇಷ್ಟ ಆಗಿದ್ರೆ please don't forget to like, comment, share and subscribe. See you in the next video.